ಇದು ನಾಚಿಕೆಗೇಡಿನ ವಿಷಯ. ಸುಮ್ಮನೆ ಯಾರು ಎಲ್ಲಿ ಯಾವ್ಯಾವ ಗ್ಲಾಸ್ ಮನೇಲಿ ನಿಂತ್ಕೊಂಡು ಯಾರ್ಯಾರಿಗೆ ಯಾರ್ಯಾರು ಕಲ್ಲು ಹೊಡಿತಾರೋ ಒಂದು ಗೊತ್ತಾಗ್ತಾ ಇಲ್ಲ. ಒಬ್ಬರು ಚೂಡ್ತಾರೆ, ಒಬ್ಬರು ಮಕ್ಕಳು ಸಾಮಾರಿಸ್ತಾರೆ, ಅವರೇ ಪ್ರಚಾರ ಮಾಡ್ಕೊತಾರೆ, ಅವರೇ ಆಗಿಲ್ಲ ಅಂತಾರೆ, ಹನಿಟ್ರ್ಯಾಪ್ ಆಯಿತು ಅಂತಾರೆ, ಇವ್ರು ಮಾಡಿದ್ರು ಅಂತ ಅವರು, ಅವ್ರು ಮಾಡಿದ್ರು ಅಂತ ಇವರು. ಇಷ್ಟು ಕೆಳಮಟ್ಟಕ್ಕೆ ರಾಜಕೀಯ ಹೋಗಿದೆ ಅಂತ ಹೇಳಿದರೆ ಬಹುಶಃ ನಮ್ಮ ಜೀವನದಲ್ಲಿ ಈ ಮಟ್ಟದ ರಾಜಕಾರಣವನ್ನು ನಾವು ನೋಡಿಲ್ಲ. ಕೇವಲ ಅಧಿಕಾರಕ್ಕೋಸ್ಕರ ಇವತ್ತು ಕಾಂಗ್ರೆಸ್ನವ್ರು ಯಾವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ ಅಂತ ಅವರೇ ಹೇಳ್ಕೊತಾರೆ. ನಮ್ಮ ನಾಯಕರೇ ಮಾಡಿದ್ದಾರೆ, ನಮ್ಮ ನಾಯಕರೇ ಮಾಡಿದ್ದಾರೆ, ಅದರಲ್ಲಿ ನಮ್ಮ ದೊಡ್ಡ ನಾಯಕರು, ಪ್ರಭಾವಿ ನಾಯಕರು, ಅದಕ್ಕೆ ಯಾರು ಮಾಡಿದರು ಏನು ಮಾಡಿದ್ರು, ಮಾಡಿದರೆ ಹೇಳ್ಬೇಕಾಗಿತ್ತು, ಮುಚ್ಚಾಕಿಟ್ಕೊತೀರಿ. ಅದನ್ನು ಹೇಳೋಕ್ಕೂ ತಯಾರಿಲ್ಲ, ಬಿಡೋಕ್ಕೂ ತಯಾರಿಲ್ಲ. ಸುಮ್ಮನೆ ಇವ್ರನ್ನ ಅವ್ರ ತೇಜೋವಧೆ ಮಾಡೋದು, ಅವ್ರನ್ನ ಇವ್ರ ತೇಜ ಮಾಡೋದು, ಬಟ್ ಅಸಹ್ಯಕರ
ರಾಜ್ಯದಲ್ಲಿ ಸಿ ಡಿ ಫ್ಯಾಕ್ಟರಿ ಇದೆ ಅನ್ನೋದನ್ನ ಆರೋಪ ಮಾಡ್ತಾ ಇದ್ರು ಸರ್. ಇದೆಲ್ಲ ನೋಡಿದ್ರೆ ಇದೆಯಾ ಸರ್ ಸಿ ಡಿ ಫ್ಯಾಕ್ಟರಿ?
ಇದು. ನೋಡ್ರಿ, ಈಗ ಮನುಷ್ಯ ಒಂದು ಸಂಸ್ಕೃತಿಯನ್ನು ಬಿಟ್ಟು ಕೆಳಮಟ್ಟಕ್ಕೆ ಹೋದಾಗ, ಈಗ ಹಣ ಮಾಡಬೇಕು ಅಂತ ಒಬ್ಬ ಮನುಷ್ಯ ಒಬ್ಬ ಯಾರೋ ತೀರ್ಮಾನ ಮಾಡಿದರೆ ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ಬಿಡ್ತಾರೆ. ಒಂದು ನೀತಿ ನಿಯಮ ಇಟ್ಕೊಂಡು ಹೋದವರು ಅದು ಯಾವ ರೀತಿ ಯಾವ ಕ್ರ ರೀತಿ ಅಂತ ಹೇಳಕ್ಕೆ ಹೋಗಲ್ಲ ನಾನು. ಅದೇ ರೀತಿ ಅಧಿಕಾರಕ್ಕೋಸ್ಕರ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿತೀನಿ ಅಂತ ಹೇಳಿದರೆ ಏನು ಮಾಡೋಕ್ಕಾಗತ್ತೆ? ಮೂರು ಬಿಟ್ಟ ಊರಿಗೆ ದೊಡ್ಡವ ಅಂತೇಳಿ ಈಗ ಅಲ್ಲಿ ಮೂರು ಬಿಟ್ಟವರೇ ಊರಿಗೆ ದೊಡ್ಡವರಾಗಿ ಅಲ್ಲಿದ್ದಾರೆ
ಯಾರು ಸರ್ ಮೂರು ಬಿಟ್ಟವ್ರು ಯಾರು
ಕಾಂಗ್ರೆಸ್ನವರು. ಅದನ್ನು ಹೋಗಿ Rajanna ಅವ್ರಿಗೆ ಕೇಳಿ.
ಸರ್? ಈಗ
ಆಮೇಲೆ ಆಮೇಲೆ ಯಾರು
ಅಲ್ಲ, ಅವ್ರು ಇನ್ನೊಂದು ನೇರವಾಗಿ ದೂರ ಹೋಗಿ ಕೊಡ್ಬೇಕಾಗಿತ್ತು. ಅಂದ್ರೆ ಅಲ್ಲೇ Parameshwar ಗೆ ಯಾಕೆ ಕರ್ಕೊಂಡು ಹೋದ್ರು?
ಅಲ್ಲ, Parameshwar ರು ಕೊಟ್ಟರೆ ತಪ್ಪೇನಿಲ್ಲ, Parameshwar ರು ಕೊಟ್ಟರೆ ತಪ್ಪೇನಿಲ್ಲ.
ಅಂದ್ರೆ ಎಲ್ಲಿ ನಮ್
ಬಟ್ ಅದನ್ನು ಅವರು ವಿಧಾನಸಭೆಯಲ್ಲಿ ಬಂದು ಹೇಳುವಂಥ ಅವಶ್ಯಕತೆ ಇರಲಿಲ್ಲ. ಅವರೇ ಕೂತ್ಕೊಂಡು ಮೊದಲೇ ಚರ್ಚೆ ಮಾಡ್ಕೊಂಡಿರ್ಬೋದು. ಬಟ್ ಇಲ್ಲಿ ಏನೋ ಒಂದು ಪಿತೂರಿ ಇದೆ, ಅಲ್ಲೊಂದು ಪಿತೂರಿ ಇದೆ, ಇಲ್ಲೊಂದು ಪಿತೂರಿ ಇದೆ ಅನ್ನೋದು ಭಾಳ ಮೇಲ್ನೋಟಕ್ಕೆ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇವ್ರನ್ನ ಒಬ್ಬರು ಕಾಲು ಹಿಡಿದು ಎಳೆದು, ಒಬ್ಬರು ತಲೆ ಹಿಡಿದು ಹತ್ತಿಕ್ಕೋದು ಕೆಲಸ ನಡೀತಾ ಇದೆ.
ಸರ್ ಈಗ ದೆಹಲಿಯಲ್ಲಿ ಸತೀಶ್ ಜಾರಕಿಹೊಳಿ ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ಕೂಡ ನಿನ್ನೆ ಭೇಟಿ ಮಾಡಿದ್ರಂತೆ. ಏನಾದರೂ ಇದಕ್ಕೆ ಅರ್ಥ ಸರ್ ಬೇರೆ?
ಬೇಕಾದ್ರೆ ಸತೀಶ್ ಜಾರಕಿಹೊಳಿ ಅವ್ರ ನಂಬರ್ ಕೊಡ್ತೀನಿ, ನೀವೇ ಫೋನ್ ಮಾಡಿ ಅವ್ರನ್ನೇ ಕೇಳಿ.
ಅಲ್ಲ, ಈ ಬದಲಾವಣೆಯಲ್ಲಿ ಏನಾದರೂ ಹೊಸ ಚರ್ಚೆ ನಡೀತಾ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ ಜನರಲ್ಲಿ.
ಏನು
ದೇವೇಗೌಡರನ್ನ ಭೇಟಿಯಾಗಿದ್ದು, ಇವ್ರನ್ನ ಕುಮಾರಸ್ವಾಮಿ ಅವ್ರನ್ನ ಭೇಟಿಯಾಗಿದ್ದು.
ಅಲ್ಲ, ಅವ್ರನ್ನೇ ಕೇಳಬೇಕಲ್ಲ. ಈಗ ಯಾಕೆ ಭೇಟಿಯಾದರು ಏನು? ನಾನು ನಿಮ್ಮಂಗೆ ಹೊಸಬ, ನಾನು ಪೇಪರ್ ನೋಡಿದಾಗ ಗೊತ್ತಾಗಿದ್ದು, ಟಿ ವಿ ನೋಡಿದಾಗ ನೀವೇ ಮಾಧ್ಯಮದವ್ರು ಫಸ್ಟ್ ಹಾಕ್ಬಿಡ್ತೀರಿ, ಸತೀಶ್ ಜಾರಕಿಹೊಳಿ ಎಚ್ ಡಿ ಕೆ ಭೇಟಿ, ಅವರು ಕೇಂದ್ರ ಮಂತ್ರಿ, ಇವರು ರಾಜ್ಯ ಮಂತ್ರಿ. ಕೆ ಸರ್ಕಾರದ ಕೆಲಸಗಳಿಗೆ ಭೇಟಿಯಾಗಿದ್ದಾರೋ ಅಥವಾ ವೈಯಕ್ತಿಕ ಸ್ನೇಹಕ್ಕೆ ಭೇಟಿಯಾಗಿದ್ದಾರೋ ಅಥವಾ ರಾಜಕೀಯವಾಗಿ ಭೇಟಿಯಾಗಿದ್ದಾರೋ ನಾನು ಹೆಂಗೆ ಹೇಳೋಕ್ಕಾಗುತ್ತೆ?